ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಈ ಭೌತಿಕ ಲೋಕಕ್ಕೆ ಸಂಬಂಧಪಟ್ಟಂತೆ ಪಡಿತಕ್ಕಂತಹ ವಿದ್ಯಾಭ್ಯಾಸ ಏನಿದೆ, ಆ ವಿದ್ಯಾಭ್ಯಾಸ ಶ್ರೇಷ್ಠವೋ ಅಥವಾ ಆಧ್ಯಾತ್ಮಿಕ ಜ್ಞಾನ ಶ್ರೇಷ್ಠವೋ ಅದನ್ನು ತಿಳಿತಕ್ಕಂಥದ್ದು ಹೇಗೆ? ಯಾವ ವಿದ್ಯೆ ಮತ್ತು ಜ್ಞಾನದಲ್ಲಿ ಕಲ್ಯಾಣ, ಯಶಸ್ಸು, ಶಾಂತಿ, ಸಮೃದ್ಧಿ ಮತ್ತು ಭಯದಿಂದ ಮುಕ್ತತೆ ಲಭ್ಯ ಆಗುತ್ತೆ ಅನ್ನೋದನ್ನು ನಾವು ಈ ವಿಡಿಯೋದಲ್ಲಿ ನೋಡೋಣ. ಸರಳವಾಗಿ ಹೇಳಬೇಕಂದ್ರೆ ವಿದ್ಯೆ ಶ್ರೇಷ್ಠವೋ ಅಥವಾ ಜ್ಞಾನ ಶ್ರೇಷ್ಠವೋ ಎಂಬತಕ್ಕಂಥದ್ದು. ಮನುಷ್ಯ ಜೀವನದಲ್ಲಿ ಪ್ರಾಮುಖ್ಯತೆಯನ್ನು ಪಡೆದಿರ್ತಕ್ಕಂಥದ್ದು ವಿದ್ಯೆಯೋ ಅಥವಾ ಜ್ಞಾನವೋ ಎಂಬತಕ್ಕಂಥದ್ದು. ಆ ಬಗ್ಗೆ ಈ ವಿಡಿಯೋದಲ್ಲಿ ಮಾಹಿತಿಯನ್ನು ನೋಡೋಣ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಆಲ್ ಎಂಬತಕ್ಕಂತಹ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಇದರಿಂದ ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನೋಟಿಫಿಕೇಶನ್ ಸಿಗುತ್ತೆ. ಹೊಸ ಹೊಸ ವಿಡಿಯೋನ ವೀಕ್ಷಿಸ್ಬೋದು, ಹಳೆ ವಿಡಿಯೋಗಳನ್ನು ಕೂಡ ನೋಡಲು ಅವಕಾಶ ಅನುಕೂಲ ಲಭ್ಯ ಆಗುತ್ತೆ. ಹಾಗೆಯೇ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಯಂತ್ರ, ಮಂತ್ರ, ತಂತ್ರ ಆಗಿರಲಿ, ಧ್ಯಾನ, ಯೋಗ, ಮುದ್ರಾಭ್ಯಾಸ, ಕುಂಡಲಿನಿ ಶಕ್ತಿ ಜಾಗೃತಿಗೆ ಸಂಬಂಧಪಟ್ಟಂತೆ ನಿಮಗೆ ಸಮಸ್ಯೆಗಳಿದ್ದರೆ, ಹಾಗೆ ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ ಅಂದರೆ ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದರೆ, ಹಾಗೆಯೇ ಜ್ಯೋತಿಷಾಸ್ತ್ರ, ಅಂಕಶಾಸ್ತ್ರ, ವಾಸ್ತುಶಾಸ್ತ್ರ, ಹಾಗೆಯೇ ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದರೆ six six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ ಮಾಡಿಸ್ಬೋದು. ಚಾರ್ಜಸ್ ಇರುತ್ತೆ. ಕನ್ಸಲ್ಟೇಷನ್ ತೊಗೊಂಡು ಮಾತನಾಡಲಿಕ್ಕೆ ಜೊತೆಗೆ ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್ ಲಭ್ಯ ಇದೆ. ವಾಮಾಚಾರ, ತಾಂತ್ರಿಕ ಕ್ರಿಯೆ ಇತ್ಯಾದಿ ಮಾಡಿದ್ರೆ ಧ್ಯಾನಾಭ್ಯಾಸಕ್ಕೆ ಅಡೆತಡೆ ಬಾಧೆ ಇದ್ದರೆ ಮತ್ತು ಪ್ರಗತಿ ಲಭ್ಯಕ್ಕೆ ಹಾನಿ ಏನಾದರೂ ಆತ್ಮಗಳ ಸಮಸ್ಯೆ ಇದ್ದರೆ ಈ ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್ ಬಳಸ್ಬೋದು. ನಿಮ್ಮ ರೂಮ್ಗಳಲ್ಲಿ, ಮನೆಗಳಲ್ಲಿ, ಕೋಣೆಗಳಲ್ಲಿ ಬಳಸಿ ತಾಂತ್ರಿಕ ಸಮಸ್ಯೆ ನಿವಾರಣೆ ಆಗುತ್ತೆ, ಆತ್ಮ ಸಮಸ್ಯೆ ನಿವಾರಣೆ ಆಗುತ್ತೆ. ಎರಡು ರೀತಿಯಾಗಿ ಆಯಿಲ್ ಇದೆ. ಆತ್ಮ ಸಮಸ್ಯೆ ಯಾರ ದೇಹದಲ್ಲಿರುತ್ತೆ ಅಂತ ಸಮಸ್ಯೆ ನಿವಾರಣೆಗೋಸ್ಕರ ದೇಹಕ್ಕೆ ಬೇರೆ, ತಲೆಗೆ ಬೇರೆ. ಹಾಗೆ ಹಣಕಾಸಿಗೆ ಸಂಬಂಧಪಟ್ಟಂತೆ ಸಮಸ್ಯೆ ಇದ್ದರೆ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಅಂತ ಇದೆ. ಅದನ್ನು ಸಂಕಲ್ಪ ಮಾಡಿ ಹಾಕಿ ವಾಮಾಚಾರದಿಂದ ಕಾರಣದಿಂದ ಆಗ್ತಕ್ಕಂಥ ಅಡೆತಡೆಗಳು, ಬಾಧೆಗಳು, ವ್ಯವಹಾರದಲ್ಲಿ ಆಗ್ತಕ್ಕಂಥ ಅಡೆತಡೆ ಬಾಧೆಗಳು ನಿವಾರಣೆ ಆಗ್ತವೆ. ವಿಡಿಯೋದಲ್ಲಿ ಮುಂದುವರಿಯೋಣ. ವಿದ್ಯೆಯ ವ್ಯಾಖ್ಯಾನವನ್ನು ತಿಳಿಯೋಣ, ಹಾಗೆ ಜ್ಞಾನದ ವ್ಯಾಖ್ಯಾನವನ್ನು ತಿಳಿಯೋಣ. ವಿದ್ಯೆ ಎಂಬಂತಹ ಪಕ್ಷದಲ್ಲಿ ಆಧ್ಯಾತ್ಮಿಕ ಜ್ಞಾನವನ್ನು ಪಡೆಯಲು ಕೂಡ ಆ ವಿಭಾಗದಲ್ಲಿ ವಿದ್ಯೆ ಎಂದು ಕೂಡ ಕರೆಯಲಾಗುತ್ತೆ. ಆದರೆ ವಿದ್ಯೆಗೆ ಪರಿಪೂರ್ಣತೆ ಎಂಬತಕ್ಕಂಥದ್ದಿಲ್ಲ, ಬದಲಿಗೆ ಸಂಕುಚಿತ ಸ್ಥಿತಿ ಇದೆ. ಅದರದ್ದೇ ಆದಂಥ ವ್ಯಾಪ್ತಿ ಎಂಬತಕ್ಕಂಥದ್ದು ವಿರಳವಾಗಿದೆ ವಿದ್ಯೆಗೆ. ಜ್ಞಾನ ಎಂಬತಕ್ಕಂಥದ್ದು ಸಂಪೂರ್ಣತೆಯನ್ನು ಹೊಂದಿದೆ, ಅದು ಸಂಪೂರ್ಣ ಶಕ್ತಿಯುತವಾಗಿದೆ. ಹಾಗಾಗಿ ತುಂಬ ವಿಸ್ತಾರ ಮತ್ತು ಸಮಗ್ರ ಮತ್ತು ಶಾಶ್ವತವಾದಂತಹ ಸ್ಥಿತಿಯನ್ನು ಹೊಂದಿರತಕ್ಕಂಥದ್ದು ಜ್ಞಾನ.
ವಿದ್ಯೆ ಅಂದರೆ ಒಂದನೇ ಕ್ಲಾಸು ವಿದ್ಯಾಭ್ಯಾಸ ಮಾಡಲಿಕ್ಕೂ, L K G U K G ವಿದ್ಯಾಭ್ಯಾಸ ಮಾಡಲಿಕ್ಕೂ, ಹಾಗೆಯೇ ಕಾಲೇಜುಗಳಲ್ಲಿ ವಿದ್ಯಾಭ್ಯಾಸ, ಪದವಿಗೆ ವಿದ್ಯಾಭ್ಯಾಸ, ಸ್ನಾತಕೋತ್ತರಕ್ಕೆ ವಿದ್ಯಾಭ್ಯಾಸ, ಡಿಗ್ರಿಗಳಿಗೆ ವಿದ್ಯಾಭ್ಯಾಸ ಅಂತ ನಾವು ಕರಿತೇವೆ. ಅಂದರೆ ಅದಕ್ಕೂ ಮಿಗಿಲಾಗಿ ಇರ್ತಕ್ಕಂಥದ್ದು ಕೂಡ ಇನ್ನೂ ಕಲಿತಕ್ಕಂಥದ್ದಿದೆ, ಅದಕ್ಕೆ ಜ್ಞಾನ ಅಂತ ಕರಿತೇವೆ. ವಿದ್ಯೆಯ ವ್ಯಾಪ್ತಿಯನ್ನು ಇಲ್ಲಿ ಸಂಕುಚಿತ ಮತ್ತು ನಿರ್ಣಾಯಕ ಮತ್ತು ಅದರದ್ದೇ ಆದಂಥ ಒಂದು ಗುಣಮಟ್ಟ ವ್ಯಾಪ್ತಿಯನ್ನು ನಾವು ನೋಡ್ತೇವೆ. ಆ ವ್ಯಾಪ್ತಿಯಲ್ಲಿ ಮನುಷ್ಯ ಯಾವುದನ್ನು ಬಯಸ್ತಾನೋ ಅದು ನಿಗದಿಯಾಗುತ್ತೆ. ನಾನು ಎಸ್ ಎಸ್ ಎಲ್ ಸಿ ಓದಬೇಕಂದ್ರೆ ಅಲ್ಲಿಗೆ ವ್ಯಾಪ್ತಿ ವಿದ್ಯಾಭ್ಯಾಸ ನಿಗದಿಯಾಯಿತು. ನಾನು ಡಿಗ್ರಿಯನ್ನು ಓದಬೇಕಂದ್ರೆ ಅಥವಾ ಪದವಿಯನ್ನು ತಗೋಬೇಕಂದ್ರೆ ಆಯಾ ವಿಧಾನಕ್ಕೆ ಸಂಬಂಧಪಟ್ಟಂತೆ ವಿದ್ಯಾಭ್ಯಾಸ ನಿಗದಿಯಾಯಿತು. ಅದರದ್ದೇ ಆದಂಥ ಒಂದು ವ್ಯಾಪ್ತಿಯನ್ನು ಹೊಂದಿದೆ, ಅಂದರೆ ಸಂಕೋಲೆಯನ್ನು ಹೊಂದಿದೆ, ನಿರ್ಬಂಧವನ್ನು ಹೊಂದಿದೆ. ಅದರ ಮುಂದಕ್ಕೂ ಕೂಡ ವಿದ್ಯಾಭ್ಯಾಸ ಇರುತ್ತೆ. ಆದಾಗ್ಯೂ ಕೂಡ ಆ ಹಿಂದಿನ ಮಟ್ಟದಲ್ಲೇ ಇದ್ರೂ ಕೂಡ ಅದಕ್ಕೆ ವಿದ್ಯೆ ಅಂತ ನಾವು ಕರಿತೇವೆ. ಅಂದರೆ ವಿದ್ಯೆಯ ಒಂದು ಆವರಣ ಎಂಬತಕ್ಕಂಥದ್ದೇನಿದೆ, ಮನುಷ್ಯ ತನ್ನಲ್ಲಿ ತಾನು ಮಾಡಿಕೊಳ್ಳುವ ನಿರ್ಬಂಧ ಆಗಿದೆ. ಅದರಿಂದಾಗಿ ಇದರ ವ್ಯಾಪ್ತಿ ಕಡಿಮೆ ಪ್ರಮಾಣ. ಹಾಗೆ ಜ್ಞಾನದ ವ್ಯಾಪ್ತಿ ಎಷ್ಟು ಕಲ್ತರೂ ಕೂಡ ಸಾಕಾಗೋದಿಲ್ಲ, ಎಷ್ಟು ಓದಿದ್ರೂ ಕೂಡ ಸಾಕಾಗೋದಿಲ್ಲ. ಅಂತಹ ವಿಭಾಗಕ್ಕೆ ಯಾವುದು ಬ್ರಾಡ್ ಇದೆ, ಹ್ಯೂಜ್ ಇದೆ, ಯಾವುದು ಯೂನಿವರ್ಸಲ್ ಇದೆ, ಅದಕ್ಕೆ ಜ್ಞಾನ ಅಂತ ನಾವು ಕರಿತೇವೆ. ಹೀಗಿದ್ದಾಗ ಇಲ್ಲಿ ಗಮನಿಸ್ತಕ್ಕಂಥ ವಿಷಯ ಏನಿದೆ, ಪದವಿಗಳಾಗಿರಬಹುದು, ವಿದ್ಯಾಭ್ಯಾಸವಾಗಿರ್ಬೋದು, ಅಕ್ಷರಾಭ್ಯಾಸವಾಗಿರ್ಬೋದು, ಪದವಿಗಳಾಗಿರ್ಬೋದು. ಪದವಿ ಅಂದರೆ ಯಾವುದೋ ಒಂದು ವಿಭಾಗದಲ್ಲಿ, ಈಗ ರಾಸಾಯನಿಕ ಶಾಸ್ತ್ರ, ಹಾಗೆ ಭೌತಿಕ ಶಾಸ್ತ್ರ, ಹಾಗೆ ಅಂಕಶಾಸ್ತ್ರ, ಹಾಗೆ ಗಣಿತಕ್ಕೆ ಸಂಬಂಧಪಟ್ಟಂತೆ ರೇಖಾಗಣಿತ, ಈ ರೀತಿಯಾಗಿ ಅದರದೇ ಅಂತ ವಿಭಾಗಗಳನ್ನು ಓದಿದ್ರೂ ಕೂಡ ಈ ಭೂಮಂಡಲದಲ್ಲಿ ನಾವು ಅನ್ಯ ವಿಭಾಗಗಳನ್ನು ಕೂಡ ನೋಡ್ತೇವೆ. ಉದಾಹರಣೆಗೆ ವಿಜ್ಞಾನಿಯಾಗಿ ಕಂಡುಹಿಡಿತಕ್ಕಂಥದ್ದು, ಹಾಗೆ ಡಾಕ್ಟರಾಗಿ ಓದ್ತಕ್ಕಂಥದ್ದು, ಎಂಜಿನಿಯರ್ ಆಗಿ ರಚನೆಯನ್ನು ಮಾಡ್ತಕ್ಕಂಥದ್ದು, ಕವಿಗಳಾಗಿ ಬರೀತಕ್ಕಂಥದ್ದು, ವೈ ವೈದ್ಯಕೀಯ ವಿಭಾಗಕ್ಕೆ ಸಂಬಂಧಪಟ್ಟಂತೆ ವಕೀಲ ವೃತ್ತಿ ಆದರೆ ಕಾನೂನಾತ್ಮಕ, ಜಡ್ಜ್ ಆದರೆ ನ್ಯಾಯಾಂಗ ವಿಭಾಗ, ರಾಜಕೀಯದವರಾದರೆ ಶಾಸಕಾಂಗ ವಿಭಾಗ, ಈ ಆಡಳಿತ ವಿಭಾಗ, ಅನ್ಯ ಅಧಿಕಾರಿಗಳಾದರೆ ಅಡ್ಮಿನಿಸ್ಟ್ರೇಟರ್ ವಿಭಾಗ. ಈ ರೀತಿಯಾಗಿ ನಾವು ನೋಡಿದ್ರೆ ಕಲೆ, ಚಟುವಟಿಕೆ, ಎಷ್ಟೆಷ್ಟು ವಿಭಾಗಗಳು ವಿದ್ಯಾಭ್ಯಾಸಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ಉಂಟಾಗಿದ್ದಾವೆ ಮತ್ತು ಆ ಬ್ರಾಂಚಸ್ ಎಂಬತಕ್ಕಂಥದ್ದು ಇನ್ನೂ ನಿರ್ಮಾಣವಾಗ್ತಾನೇ ಇದೆ, ಬೆಳೀತಾನೇ ಇದೆ. ಅಂದರೆ ಇದಕ್ಕೆ ಅಂತ್ಯ ಎಂಬತಕ್ಕಂಥದ್ದಿಲ್ಲ. ಒಂದು ವಿಭಾಗವನ್ನು ಕಲಿತರೂ ಮತ್ತು ನೂರಾರು ವಿಭಾಗಗಳು ಕೂಡ ಬಾಕಿ ಇದೆ ಅಂತ ಅರ್ಥ. ಅಲ್ಲಿ ವಿದ್ಯಾಭ್ಯಾಸದಲ್ಲಿ ಪೂರ್ಣತೆ ಎಂಬತಕ್ಕಂಥದ್ದು ನಮಗೆ ಲಭ್ಯ ಆಗೋದಿಲ್ಲ. ಯಾವ ಸಬ್ಜೆಕ್ಟಿಗೆ ಸಂಬಂಧಪಟ್ಟಂತೆ ಪರಿಣಿತಿಯನ್ನು ಹೊಂದಿದರೆ ಆ ದೇಹಕ್ಕೆ ಬೇಕಾಗಿರ್ತಕ್ಕಂಥ ಅನುಕೂಲದ ಕಾರ್ಯಕ್ಕೋಸ್ಕರ ಅದು ಸಹಕಾರಿಯಾಗತ್ತೆ, ಬದಲಿಗೆ ಪೂರ್ಣತೆಯನ್ನು ನೀಡೋದಿಲ್ಲ. ಆದರೆ ಈ ಜ್ಞಾನ ಎಂಬತಕ್ಕಂತಹ ವಿಭಾಗದಲ್ಲಿ ದೇಹಕ್ಕೆ ಸಂಬಂಧಪಟ್ಟಂತೆ, ಜೀವಕ್ಕೆ ಸಂಬಂಧಪಟ್ಟಂತೆ, ಕರ್ಮಫಲಕ್ಕೆ ಸಂಬಂಧಪಟ್ಟಂತೆ, ಕಾರ್ಯಕ್ಕೆ ಸಂಬಂಧಪಟ್ಟಂತೆ, ಆತ್ಮಕಲ್ಯಾಣಕ್ಕೆ ಸಂಬಂಧಪಟ್ಟಂತೆ ಜ್ಞಾನ ಆಧ್ಯಾತ್ಮಿಕವಾಗಿ ಲಭ್ಯವಾಗುತ್ತೆ. ಇದರಲ್ಲಿ ಅಲ್ಪ ಪ್ರಮಾಣದ ಜ್ಞಾನ, ಮಧ್ಯಮ ಪ್ರಮಾಣದ ಜ್ಞಾನ, ಅಂತಿಮ ಪ್ರಮಾಣದ ಜ್ಞಾನ ಎಂಬತಕ್ಕಂತಹ ನಾವು ಡಿವೈಡನ್ನು ನೋಡ್ತೇವೆ, ಅಂದರೆ ಭಿನ್ನತೆಯನ್ನು ನೋಡ್ತೇವೆ, ಹಂತಗಳನ್ನು ನಾವು ನೋಡ್ತೇವೆ. ಆ ಹಂತಗಳಾದಾಗ್ಯೂ ಕೂಡ ಯಾವಾಗ ಜೀವ ಮೊದಲನೇ ಹಂತದಲ್ಲಿ ಆಧ್ಯಾತ್ಮಿಕ ಜ್ಞಾನವನ್ನು ಸಂಪಾದನೆ ಮಾಡ್ತು, ಆ ಆಧ್ಯಾತ್ಮಿಕ ಜ್ಞಾನದಲ್ಲಿ ಮನುಷ್ಯ ಹೊರತಾಗಿಲ್ಲ. ಮನುಷ್ಯ ಇದ್ರೇನೆ ಜ್ಞಾನ, ಜ್ಞಾನ ಇದ್ರೇನೆ ಮನುಷ್ಯನ ಜೀವನ. ಹಾಗಿದ್ದಾಗ ಈ ಮನುಷ್ಯನಿಗೆ ಸಂಬಂಧಪಟ್ಟಂತೆ ಜೀವನವನ್ನು ಮಾಡ್ತಕ್ಕಂಥ ವಿಭಾಗದಲ್ಲಿ ಲಭ್ಯವಾಗ್ತಕ್ಕಂತಹ ಆ ಜ್ಞಾನ ಏನಿದೆ ಅದು ಮೂಲ ವೇದಿಕೆ, ಅದು ಆಧ್ಯಾತ್ಮಿಕದಲ್ಲಿ ಪ್ರಾರಂಭವಾದರೆ ಆ ಜೀವಕ್ಕೆ ಭೌತಿಕ ಜೀವನವೂ ಕೂಡ ಸಹಕಾರಿ, ಹಾಗೆಯೇ ಜೀವದ ಪ್ರಯಾಣ ಕರ್ಮ ಫಲಗಳಿಗೂ ಕೂಡ ಸಹಕಾರಿ, ಹಾಗೆ ಅದರ ಫಲಗಳ ನಂತರದಲ್ಲಿ ಏನಾದರೂ ಉತ್ತಮತೆಯನ್ನು ಪಡೆದರೆ ಆತ್ಮ ಕಲ್ಯಾಣಕ್ಕೂ ಕೂಡ ಸಹಕಾರಿ. ಹಾಗಾಗಿ ಯಾವುದೇ ಡಿಗ್ರಿಗಳನ್ನು ತಗೋಬೋದು, ಯಾವುದೇ ವಿದ್ಯಾಭ್ಯಾಸವನ್ನು ಮಾಡ್ಬೋದು. ಇಲ್ಲಿ ನೋಡಿ, ವಿದ್ಯಾಭ್ಯಾಸವನ್ನು ಮಾಡಿ ಒಬ್ಬ ಅಧಿಕಾರಿಯಾಗಿ ಒಂದು ವಿಭಾಗದಲ್ಲಿ ಕೂತಿದ್ರೆ ಸರ್ಕಾರ ಕೊಡ್ತಕ್ಕಂಥ ನಿಗದಿತ ಹಣದ ಸಂಪಾದನೆ. ಹಾಗೆ ಒಬ್ಬ ಬಿಸ್ನೆಸ್ ಮ್ಯಾನನ್ನು ತಗೋಬೋದು, ಟಾಟಾ ಅವರನ್ನು ನೋಡಿ, ಹಾಗೆ ಮುಖೇಶ್ ಅಂಬಾನಿಯನ್ನು ನೋಡಿ, ಅದಾನಿ ಅವರನ್ನು ನೋಡಿ, ಬೇರೆ ಬೇರೆ ಗ್ರೂಪ್ಸ್ಗಳನ್ನು ನೋಡಿ, ಬೇರೆ ಬೇರೆ ಬಿಸ್ನೆಸ್ ಮ್ಯಾನ್ಗಳನ್ನು ನೋಡಿ. ಅಷ್ಟೇ ಯಾಕೆ, ನಮ್ಮ ಲೋಕಲ್ಲಾಗಿ ಇರ್ತಕ್ಕಂತಹ ವಿದ್ಯಾಭ್ಯಾಸವನ್ನು ಕೂಡ ಪರಿಣಿತಿಯಲ್ಲಿ ಪಡೆಯದೆ ಬದಲಿಗೆ ವ್ಯವಹಾರದಲ್ಲಿ ಆಚರಣೆಯನ್ನು ಮಾಡಿಕೊಂಡು ಒಬ್ಬ ಅಧಿಕಾರಿಗಿನ್ನ, ಒಬ್ಬ ಶಿಕ್ಷಣವನ್ನು ಪಡೆದಂತಹ ವ್ಯಕ್ತಿಗಿಂತ ಹೆಚ್ಚಿನದಾಗಿ ಲಕ್ಷಾಂತರ ಕೋಟಿ ಕೋಟಿ ಹಣ ಸಂಪಾದನೆಯನ್ನು ಮಾಡ್ತಾರೆ. ಅಂದರೆ ಜೀವಕ್ಕೆ ಬೇಕಾಗಿ ಇರ್ತಕ್ಕಂತಹ ಮಾಧ್ಯಮಗಳ ಸಂಪಾದನೆಗೆ ಶಿಕ್ಷಣ ಎಂಬತಕ್ಕಂಥದ್ದು ಮೂಲ ವೇದಿಕೆ ಮತ್ತು ಓದುವುದು, ಬರೆಯುವುದು, ತಿಳಿಯುವುದಕ್ಕೆ ಎಷ್ಟು ವಿಷಯಗಳು ಬೇಕಾಗುತ್ತೋ ಅದು ಸಮಗ್ರ. ಹಾಗೆಯೇ ಜೀವನಾದ್ಯಂತ ಇದೇ ವಿಭಾಗದಲ್ಲಿ ಕಳೆಯುತ್ತಿದ್ದರೆ ಜೀವದ ಬಗ್ಗೆ ಗೊತ್ತಾಗೋದಿಲ್ಲ, ಆರೋಗ್ಯ ಉಳಿಸ್ಕೊಳ್ಳೋದ್ರ ಬಗ್ಗೆ ಗೊತ್ತಾಗೋದಿಲ್ಲ, ದೇಹ ರಕ್ಷಣೆ ಉಳಿಸ್ಕೊಳ್ಳೋದು ಗೊತ್ತಾಗೋದಿಲ್ಲ, ಜೀವರಕ್ಷಣೆ ಬಗ್ಗೆ ಗೊತ್ತಾಗೋದಿಲ್ಲ, ಜೀವದ ಆಚರಣೆ ಗೊತ್ತಾಗೋದಿಲ್ಲ, ಹಾಗೆ ಜೀವದಲ್ಲಿ ಇರ್ತಕ್ಕಂಥ ಧಾರ್ಮಿಕ ಹಾಗೆ ಈ ಭೌತಿಕ ಲೋಕಕ್ಕೆ ಸಂಬಂಧಪಟ್ಟಂಥ ಉದ್ದೇಶ ಗೊತ್ತಾಗೋದಿಲ್ಲ, ನಂತರದಲ್ಲಿ ಆ ಜೀವದ ಪಾಲನೆ ಪೋಷಣೆ ಗೊತ್ತಾಗೋದಿಲ್ಲ, ಆ ಜೀವದ ಉದ್ಧಾರಕ್ಕೂ ಕೂಡ ಗೊತ್ತಾಗೋದಿಲ್ಲ. ಹೀಗೆ ಎಷ್ಟೆಷ್ಟು ಡಿಗ್ರಿಗಳನ್ನು ತೆಗೆದುಕೊಂಡಂತಹ ಪಕ್ಷದಲ್ಲೂ ಜೀವಕ್ಕೆ ಸಂಬಂಧಪಟ್ಟಂತೆ, ಜೀವನಕ್ಕೆ ಸಂಬಂಧಪಟ್ಟಂತೆ ಆಧ್ಯಾತ್ಮಿಕ ಜ್ಞಾನ ಇಲ್ಲದಿದ್ದರೆ, ಭಗವಂತನಲ್ಲಿ ಭಕ್ತಿ ಆಚರಣೆಗಳಿಲ್ಲದಿದ್ದರೆ ಅದು ಶೂನ್ಯ ಸ್ಥಿತಿ. ಕೊನೆಗೆ ದೇಹ ಬಿದ್ದು ಹೋದಾಗ, ಬುದ್ಧಿ ನಷ್ಟವಾಗುವಾಗ, ಕೈಕಾಲುಗಳು ಅಲ್ಲಾಡುವಾಗ ಅಥವಾ ನರಮಂಡಲಗಳು ನಡುಗುವಾಗ, ಮಿದುಳು ಸಂಕುಚಿತವಾಗುವಾಗ ಎಲ್ಲವೂ ಕೂಡ ಡಿಗ್ರಿ ಎಲ್ಲವೂ ಕೂಡ ಶೂನ್ಯ.
ಯಾವಾಗ ಜೀವಕ್ಕೆ ಸಕಾರಾತ್ಮಕ ಪ್ರಗತಿ ಇಲ್ಲದಿದ್ದರೆ, ಜೀವಕ್ಕೆ ಕಲ್ಯಾಣ ಇಲ್ಲದಿದ್ದರೆ, ಜೀವಕ್ಕೆ ಅನುಕೂಲ ಇಲ್ಲದಿದ್ದರೆ, ಆತ್ಮ ಭಯದಿಂದ ಮುಕ್ತವಾಗದಿದ್ದರೆ, ಆತ್ಮ ಏನು ಭಯ, ಆತ್ಮ ಭಯಪಡೋದಿಲ್ಲ, ಆ ಆತ್ಮದ ಆವರಣ ಜೀವ ಭಯದಿಂದ ಮುಕ್ತವಾಗದಿದ್ದರೆ, ಜೀವ ಸಂತೋಷವಾಗಿಲ್ಲದಿದ್ದರೆ ಆ ವಿದ್ಯೆ ಇದ್ದೂ ಕೂಡ ಇಲ್ಲದಂತೆಯೇ ಸರಿ. ಆದರೆ ಆಧ್ಯಾತ್ಮಿಕದಲ್ಲಿ ಆ ರೀತಿಯಾಗಿ ಇಲ್ಲ. ಸದಾ ಕಾಲ ಭಯದಿಂದ ಮುಕ್ತ, ಸದಾ ಸರ್ವದ ಸುಖ ಸಂತೋಷ ನೆಮ್ಮದಿ ಯಾವುದು ಈ ದೇಹಕ್ಕೂ ಜೀವಕ್ಕೂ ಮತ್ತು ಆತ್ಮದ ಪ್ರಗತಿಗೂ ಕೂಡ. ಹಾಗಾಗಿ ವಿದ್ಯಾಭ್ಯಾಸ ಎಂಬತಕ್ಕಂಥದ್ದು ಯಾವುದೇ ವಿಭಾಗದಲ್ಲಿ ಪರಿಣಿತಿಯನ್ನು ಹೊಂದಿರತಕ್ಕಂಥ ಮನುಷ್ಯನನ್ನು ಮತ್ತೊಂದು ವಿಭಾಗಕ್ಕೆ, ಈಗ ಡಾಕ್ಟ್ರು ಓದಿರ್ತಾರೆ, ಆ ಡಾಕ್ಟ್ರನ್ನ ತೊಗೊಂಡೋಗ್ಬಿಟ್ಟು ಎಂಜಿನಿಯರ್ ಕೆಲಸದಲ್ಲಿ ಇದನ್ನು ಹೇಳಿ ಸ್ವಲ್ಪ ನೀವೆಲ್ಲ ಡಿಗ್ರಿ ಓದಿದ್ದೀರಾ ಅಂತ ಅಂದರೆ ಅವರಿಗೆ ಎ ಇಂದ ಝಡ್ವರೆಗೂ ಯಾವುದು ಹೆಚ್ಚು ಗೊತ್ತಿರೋದಿಲ್ಲ. ಏನಾದರೂ ಎ ಬಿ ಗೊತ್ತಿರ್ಬೋದು, ಅದರಿಂದ ಮುಂದೆ ಗೊತ್ತಿಲ್ಲ, ಸಿ ಡಿ ಇ ಎಫ್ ಇದೆ ಯಾವುದು ಗೊತ್ತಿರೋದಿಲ್ಲ. ಹಾಗೆ ಒಬ್ಬ ಎಂಜಿನಿಯರನ್ನು ತೊಗೊಂಡು ಬಂದು ಒಬ್ಬ ಕ್ರೀಡಾಪಟುಗೆ ಸಂಬಂಧಪಟ್ಟಂತೆ ಆಚರಣೆ ಮಾಡಪ್ಪ, ಆಟ ಆಡಪ್ಪ ಅಂದರೆ ಅದು ಗೊತ್ತಾಗೋದಿಲ್ಲ. ಅಂದರೆ ಅವ್ರದ್ದೇ ಆದಂತಹ ಡಿಗ್ರಿ ಎಂಬತಕ್ಕಂಥದ್ದೇನಿದೆ ಅದು ನಿರ್ಬಂಧಿತ. ಆ ಒಂದು ವಿದ್ಯಾಭ್ಯಾಸ ಎಂಬತಕ್ಕಂಥದ್ದು ಒಂದು ವಿಭಾಗಕ್ಕೆ ಸೀಮಿತ, ಹಾಗೆ ತೊಂಬತ್ತೊಂಬತ್ತು ವಿಭಾಗ ಬಾಕಿ ಉಳಿದಿರ್ತಾವೆ. ಆದರೆ ಜ್ಞಾನ ವಿಭಾಗದಲ್ಲಿ ಹಾಗಲ್ಲ, ಎಂದೂ ಕೂಡ ಜೀವಕ್ಕೆ ಸಹಕಾರಿ, ಎಂದೂ ಕೂಡ ದೇಹದ ಪೋಷಣೆ, ಪಾಲನೆ, ರಕ್ಷಣೆ, ಜೀವದ ಕಲ್ಯಾಣಕ್ಕೆ ಸಹಕಾರಿ, ಜೀವವನ್ನು ಉತ್ಸಾಹದಿಂದ ಇರ್ತಕ್ಕಂಥದ್ದು, ಜೀವವನ್ನು ಸಂತೋಷದಿಂದ ಇರ್ತಕ್ಕಂಥದ್ದು, ಜೀವವನ್ನು ಭಯದಿಂದ ಮುಕ್ತವಾಗಿರ್ತಕ್ಕಂಥದ್ದು, ಜೀವವನ್ನು ಸದಾ ಪ್ರಗತಿಶೀಲವನ್ನಾಗಿರ್ತಕ್ಕಂಥದ್ದು, ಜೀವಕ್ಕೆ ಎಂದು ಎಂದೂ ಕೂಡ ಸೋಲು ಬರದಂತೆ ನೋಡಿಕೊಳ್ಳುತ್ತೆ. ಹಾಗೆಯೇ ಜೀವ ಸದಾ ಹಸನ್ಮುಖಿ, ಉತ್ಸಾಹಭರಿತ, ಎಂದೂ ಕೂಡ ಆನಂದದ ವ್ಯಾಪ್ತಿಯಲ್ಲಿ ಇರುತ್ತೆ. ಅದೇ ಶಿಕ್ಷಣವನ್ನು ಪಡೆದಂತಹ ಪಕ್ಷದಲ್ಲಿ ಪುಸ್ತಕದಲ್ಲಿ ಸಂಬಂಧಪಟ್ಟಂತೆ ಓದಿದ್ರೆ ಹತ್ತನೇ ಕ್ಲಾಸಲ್ಲಿ ಓದಿರ್ತಕ್ಕಂಥದ್ದನ್ನು ಯಾವುದೇ ಒಬ್ಬ ಅಧಿಕಾರಿಯಾಗಿ ಕೂತಿದ್ದಾಗ ನೀನು ಹತ್ತನೇ ಕ್ಲಾಸ್ನಲ್ಲಿ ವಿಜ್ಞಾನ ಪುಸ್ತಕದಲ್ಲಿ ಇಂತಹ ಒಂದು ವಿಭಾಗದಲ್ಲಿ ಈ ಒಂದು ಪ್ರಯೋಗವನ್ನು ನಿಮಗೆ ಮಾಡಿದರು, ಅದನ್ನು ಕೂಡ ನೀನು ಚೆನ್ನಾಗಿ ಕಲ್ತಿದ್ದೆ, ಅದನ್ನು ಯಥಾ ಪ್ರಕಾರವಾಗಿ ನಿಂತ್ಕೊಂಡು ಈಗ ಅಧಿಕಾರಿ ಆದರೂ ಸರಿಯೇ, ಅಥವಾ ನೀನು ಯಾವುದೇ ಒಂದು ಸಂಸ್ಥೆಯಲ್ಲಿ ಕಾರ್ಯವನ್ನು ಮಾಡ್ತಾ ಇದ್ದರೂ ಸರಿಯೇ, ಅದು ಪ್ರೈವೇಟ್ ಆಗಿರ್ಬೋದು, ಸರ್ಕಾರಿ ಆಗಿರ್ಬೋದು, ಆದರೆ ನಿನ್ನ ವಿದ್ಯಾಮಟ್ಟವನ್ನು ನಾವು ಪರಿಶೀಲಿಸೋಣ. ವಿದ್ಯೆಗೆ ಇಷ್ಟು ಮಾನ್ಯತೆ ಇದ್ದ ಮೇಲೆ ನೀನು ಹತ್ತನೇ ತರಗತಿಯಲ್ಲಿ ಓದಿರ್ತಕ್ಕಂತಹ ಆ ಒಂದು ಪ್ರಯೋಗದ ಬಗ್ಗೆ ವಿವರಣಾತ್ಮಕವಾಗಿ ನೀನು ಒಂದು ಅಕ್ಷರ ಕೂಡ ತಪ್ಪು ಇಲ್ಲದೆ ಬರೆದಿದ್ದೆ, ಆ ವಿವರಣಾತ್ಮಕವಾಗಿ ಆ ಪ್ರಯೋಗವನ್ನೆಲ್ಲ ಹೇಳಪ್ಪ ಹೇಳಮ್ಮ ಅಂದರೆ ಅವರಿಗೆ ಮೊದಲಿನಿಂದಾನು ಪ್ರಾರಂಭ ಮಾಡಲಿಕ್ಕೆ ಬರೋದಿಲ್ಲ, ಕೊನೆಗೂ ಕೂಡ ಪ್ರಾರಂಭ ಮಾಡಲಿಕ್ಕೆ ಬರೋದಿಲ್ಲ. ಅಕ್ಷರ ಸಹ ಅಕ್ಷರಶಃ ಅದನ್ನು ಬರೆದಿರ್ತಕ್ಕಂತಹ ಸಂದರ್ಭದಲ್ಲೂ ಯಾರು ಆ ಮನುಷ್ಯ ತನ್ನಲ್ಲಿ ತಾನೇ ಚೆನ್ನಾಗಿ ಓದಿ ಕರತಲಾಮಲಕ ಚೆನ್ನಾಗಿ ಕರಗತವನ್ನು ಮಾಡಿಕೊಂಡು ಎ ಇಂದ ಝಡ್ವರೆಗೆ, ಅಂದರೆ ಆ ಇಂದ ಅಹ ಅಲ್ಲಿವರೆಗಾಗಿರ್ಬೋದು, ಆ ಇಂದ ಕ್ಷ ಳ ವರೆಗಾಗಿರ್ಬೋದು, ಎಲ್ಲವನ್ನು ಕೂಡ ಯಥಾ ಪ್ರಥ ಪ್ರಕಾರವಾಗಿ ಬರೆದಿರ್ತಕ್ಕಂಥ ಮನುಷ್ಯನಿಗೂ ಕೂಡ ಯಥಾ ಪ್ರಕಾರವಾಗಿ ಹೇಳಲಿಕ್ಕೆ ಆಗೋದಿಲ್ಲ. ಶಿಕ್ಷಣ ಎಂಬತಕ್ಕಂಥದ್ದು ಮನುಷ್ಯ ಮತ್ತು ಜೀವವನ್ನು, ಈ ಜೀವ ಜೀವಗಳ ಮಧ್ಯೆ ಸಮತೋಲನವನ್ನು ಕಾಯ್ದುಕೊಂಡು ಸಕಾರಾತ್ಮಕ ಆಚರಣೆಯನ್ನು ಮಾಡಿಕೊಂಡು ಜಗತ್ತಿನಲ್ಲಿ ಏನಿದೆ ಆ ವಿಷಯಗಳನ್ನು ತಿಳಿದು ಅನುಸರಿಸಿಕೊಂಡು ಬದುಕಲು ವಿದ್ಯೆ ಸಹಕಾರಿ. ಅದೇ ಜ್ಞಾನ ಆತ್ಮದ, ದೇಹದ, ಜೀವದ ಮೂರರ ಕಲ್ಯಾಣಕ್ಕೂ ಕೂಡ ಸಹಕಾರಿ. ಈ ರೀತಿಯಾಗಿ ವಿದ್ಯಾಭ್ಯಾಸ ಎಂಬತಕ್ಕಂಥದ್ದು ಸೀಮಿತ ವ್ಯಾಪ್ತಿಯನ್ನು ಹೊಂದಿದ್ದು, ಜ್ಞಾನ ಎಂಬತಕ್ಕಂಥದ್ದು ಸರ್ವೋತ್ಕೃಷ್ಟವಾದಂಥ ಯೂನಿವರ್ಸಲ್ ವ್ಯಾಪ್ತಿಯನ್ನು ಹೊಂದಿದೆ. ಅದಕ್ಕೆಂದೂ ಕೂಡ ಕೊರತೆ ಇರೋದಿಲ್ಲ, ಎಂದೂ ಕೂಡ ವ್ಯಾಪ್ತಿ ಇರೋದಿಲ್ಲ, ಯಾವ ಯಾವತ್ತೂ ಕೂಡ ಅದು ಶಾಶ್ವತವೇ ಆಗಿರುತ್ತೆ. ಅದರಿಂದಾಗಿ ಜ್ಞಾನ ಎಂಬತಕ್ಕಂಥದ್ದು ಶ್ರೇಷ್ಠ, ಆಧ್ಯಾತ್ಮ ಎಂಬತಕ್ಕಂಥದ್ದು ಶ್ರೇಷ್ಠ, ಭಕ್ತಿ ಎಂಬತಕ್ಕಂಥದ್ದು ಶ್ರೇಷ್ಠ. ಯಾರು ಭಕ್ತಿ ಆಚರಣೆಯನ್ನು ಮಾಡ್ತಾರೆ ಅವರು ದೇಹದ ರಕ್ಷಣೆ, ಆರೋಗ್ಯದ ರಕ್ಷಣೆ, ಬುದ್ಧಿಯ ರಕ್ಷಣೆ, ವಿವೇಚನೆಯ ರಕ್ಷಣೆ, ಸಕಾರಾತ್ಮಕ ಸಕಾರಾತ್ಮಕತೆಯ ರಕ್ಷಣೆ, ಕಾರ್ಯದ ರಕ್ಷಣೆ, ಪ್ರಗತಿಯ ರಕ್ಷಣೆ, ಜೀವದಲ್ಲಿ ಉತ್ಸಾಹ, ಹಾಗೆ ಆತ್ಮದಲ್ಲಿ ಪ್ರಾಬಲ್ಯ, ಭಗವಂತನ ಕೃಪೆ, ಹಾಗೆ ಸಕಾರಾತ್ಮಕ ಶಕ್ತಿಗಳ ಸಂಪರ್ಕ, ಭಯದಿಂದ ಸಂಪೂರ್ಣವಾಗಿ ಮುಕ್ತವಾಗಿಬಿಡುತ್ತೆ. ಅದರಿಂದಾಗಿ ಈ ಜ್ಞಾನ ಎಂಬತಕ್ಕಂಥದ್ದು ಶ್ರೇಷ್ಠ. ಅದರಲ್ಲಿ ವಿಶೇಷವಾಗಿ ಆಧ್ಯಾತ್ಮಿಕ ಜ್ಞಾನವೇ ಸರ್ವೋತ್ಕೃಷ್ಟ ಅಂತ ಹೇಳ್ತಾ ಆ ಜೀವನದ ಜೊತೆ ಜೊತೆಗೆ ಆಧ್ಯಾತ್ಮಿಕ ಪ್ರಯಾಣದಲ್ಲೂ ಕೂಡ ನೀವು ಸಂಚಾರವನ್ನು ಮಾಡಿ, ಅಂದರೆ ಜ್ಞಾನ ಸಂಪಾದನೆಯನ್ನು ಮಾಡಿ, ಭಕ್ತಿ ಆಚರಣೆಯನ್ನು ಮಾಡಿ, ಪೂಜೆ ಕೈಂಕರ್ಯಗಳನ್ನು ಮಾಡಿ, ಜಪತಪಗಳನ್ನು ಮಾಡಿ. ಅದರಿಂದ ಆಧ್ಯಾತ್ಮಿಕ ಜ್ಞಾನ ಸಂಪತ್ತು ಯಾವುದು ಶಾಶ್ವತ. ನಿಮ್ಮ ದೇಹ ನಿಮ್ಮ ಜೊತೆಗೆ ಬರೋದಿಲ್ಲ, ನಿಮ್ಮ ಬುದ್ಧಿ ನಿಮ್ಮ ಜೊತೆಗೆ ಬರೋದಿಲ್ಲ, ನಿಮ್ಮ ಹಣ ಆಸ್ತಿ ಸಹಕ ಸಹಕಾರವನ್ನು ಕೊಡ್ತಕ್ಕಂಥ ಪತಿ ಪತ್ನಿ ಮಕ್ಕಳು, ತಂದೆ ತಾಯಿ, ಸ್ನೇಹಿತರು, ಬಂಧು ಬಳಗ, ಹೆಸರು, ಕೀರ್ತಿ, ಪ್ರತಿಷ್ಠೆ, ಹತ್ತತ್ತು ನೂರು ನೂರು ಡಿಗ್ರಿ ಯಾವುದೂ ಕೂಡ ನಿಮ್ಮ ಜೊತೆಗೆ ಬರೋದಿಲ್ಲ. ನಿಮ್ಮ ಹತ್ರ ಬರೋದು ಒಂದೇ ಕರೆನ್ಸಿ, ಅದು ಪುಣ್ಯ, ಸಕಾರಾತ್ಮಕತೆ. ಆ ಸಕಾರಾತ್ಮಕತೆಯನ್ನು ಪಡೀಲಿಕ್ಕೆ ಇರ್ತಕ್ಕಂಥದ್ದು ಭಕ್ತಿ ಎಂಬತಕ್ಕಂಥ ಆಚರಣೆ, ದೈವಿಕ ಆಚರಣೆ, ಸದ್ಗುಣ ಸಂಪನ್ನತೆ, ಸಕಾರಾತ್ಮಕ ಲಕ್ಷಣ, ಸಕಾರಾತ್ಮಕ ನಡತೆಯಿಂದ ಈ ಒಂದು ಸಮೃದ್ಧಪೂರ್ಣವಾದಂಥ ಎಂದೂ ಕೂಡ ನಿಮ್ಮನ್ನು ಬಿಟ್ಟು ಹೋಗದ, ನಶಿಸಿ ಹೋಗದ, ನಿಮ್ಮನ್ನು ನಷ್ಟಕ್ಕೆ ದೂಡದ, ನಿಮ್ಮನ್ನು ಚಿಂತೆಗೆ ದೂಡದ, ನಿಮ್ಮನ್ನು ಸದಾ ಕಾಲ ಭಯದಿಂದ ಮುಕ್ತವಾಗಿ ಇರ್ತಕ್ಕಂತಹ ಈ ದೈವಿಕ ಸಂಪತ್ತು, ಅದಕ್ಕೆ ಪುಣ್ಯ ಅಂತ ನಾವು ಕರಿತೇವೆ, ಸಕಾರಾತ್ಮಕತೆ ಅಂತ ನಾವು ಕರಿತೇವೆ. ಅದನ್ನು ಸಂಪಾದನೆ ಮಾಡಿ ಆತ್ಮ ಕಲ್ಯಾಣವನ್ನು ಮಾಡಿಕೊಳ್ಳೋದ್ರಲ್ಲಿ ನಿಶ್ಚಯ ಕಾರ್ಯವನ್ನು ಮಾಡಿ ಎಂದೂ ಕೂಡ ನಾಶ ಆಗದಿರುವ ಸ್ಥಿತಿಯಲ್ಲಿ ತಮ್ಮನ್ನು ತಾವು ರಚಿಸಿಕೊಳ್ಳಿ. ಸಮಯ ಇದ್ದಾಗಲೇ ಹ್ಯಾ ಮುಂದಕ್ಕೆ ಸಮಯ ಇದೆ ನೋಡೋಣ ಅಂದರೆ ವಯಸ್ಸಾಗೋದು ಗೊತ್ತಾಗೋದಿಲ್ಲ, ದಿನ ಕಳೆಯೋದು ಗೊತ್ತಾಗೋದಿಲ್ಲ, ವರ್ಷ ಆಗೋದು ಗೊತ್ತಾಗೋದಿಲ್ಲ, ದೇಹ ಬದಲಾಗೋದು ಗೊತ್ತಾಗೋದಿಲ್ಲ, ಚರ್ಮ ಸುಕ್ಕಾಗೋದು ಗೊತ್ತಾಗೋದಿಲ್ಲ, ಇಂದ್ರಿಯಗಳು ಕಾರ್ಯವನ್ನು ಮಾಡೋದು ಮಾಡದೆ ಇರೋದು ಕೂಡ ಗೊತ್ತಾಗೋದಿಲ್ಲ, ಯಾವಾಗ ಕಣ್ಣು ಕಾಣೋದಿಲ್ಲ, ಯಾವಾಗ ಕಿವಿ ಕೇಳೋದಿಲ್ಲ, ಯಾವಾಗ ಜೀರ್ಣಾಂಗ ಕ್ರಿಯೆ ನಷ್ಟವಾಗುತ್ತೋ, ಏನೇನು ಬದಲಾವಣೆಗಳು ಶಾರೀರಿಕವಾಗುತ್ತೆ, ಮಾನಸಿಕವಾಗುತ್ತೆ ಗೊತ್ತಾಗೋದಿಲ್ಲ. ಅದರಿಂದಾಗಿ ಯಾವಾಗ ಜಬ್ಜಾಗೆ ತಪ್ಸವೇರ ಅಂದರೆ ಯಾರು ಯಾವಾಗ ಎಚ್ಚೆತ್ಕೋತಾರೆ ಆಗಲೇ ಅವರಿಗೆ ಜೀವನದಲ್ಲಿ ಬೆಳಕಾದಂತೆ, ಜೀವನದಲ್ಲಿ ಉದಯವಾದಂತೆ ಎಂಬತಕ್ಕಂಥದ್ದನ್ನು ಭಾವಿಸಿ ಕಾರ್ಯವನ್ನು ಮಾಡಬೇಕು. ದೈವಿಕ ಆಚರಣೆ, ಪೂಜೆ ಕೈಂಕರ್ಯಗಳನ್ನ ಅವಶ್ಯವಾಗಿ ಮಾಡಿ. ನಿಮ್ಮ ಬಗ್ಗೆ ನಿಮಗೆ ಒಲವು ಮತ್ತು ಪ್ರೀತಿ ಇರಲಿ. ಧಾರ್ಮಿಕ ಕಾರ್ಯಗಳ ಈ ಜ್ಞಾನ ಸಂಪತ್ತು ಎಂಬತಕ್ಕಂಥದ್ದು ಸರ್ವದ ಕಾಲಕ್ಕೂ ಕೂಡ ಅದು ಯಾವತ್ತಿದ್ರೂ ಕೂಡ ಸಂಪನ್ಭರಿತವಾಗಿರ್ತಕ್ಕಂಥದ್ದು. ಜೊತೆಗೆ ಆಧ್ಯಾತ್ಮಿಕ ಜ್ಞಾನ ಸಂಪತ್ತನ್ನು ಪಡೆದರೆ ದೇಹ ರಕ್ಷಣೆ ಹೇಗೆ, ದೇಹ ಆರೋಗ್ಯ ಕಾಪಾಡ್ಕೊಳ್ಳೋದು ಹೇಗೆ, ಮಾನಸಿಕ ಆರೋಗ್ಯ ಕಾಪಾಡ್ಕೊಳ್ಳೋದು ಹೇಗೆ, ಜೀವದ ರಕ್ಷಣೆಯನ್ನು ಮಾಡ್ಕೊಳ್ತಕ್ಕಂಥದ್ದು ಹೇಗೆ, ಅಂತಿಮ ಕಾಲದಲ್ಲಿ ವಾಂತಿ ಆದರೂ ಭೇದಿ ಆದರೂ ಕೂಡ ಜೀವಕ್ಕೆ ಗೊತ್ತಾಗೋದಿಲ್ಲ, ಎದ್ದು ಓಡಾಡ್ಲಿಕ್ಕಾಗೋದಿಲ್ಲ, ಕೈಕಾಲು ನಡುಕ್ತಾವೆ. ಈ ರೀತಿಯಾದಂಥ ಸ್ಥಿತಿ ಬರದೇ ರೀತಿಯಾಗಿ ಈ ಜೀವ ದೇಹದ ಪಾಲನೆ ಪೋಷಣೆಯನ್ನು ಮಾಡ್ಕೊಳ್ತಕ್ಕಂಥದ್ದು ಹೇಗೆ ಮತ್ತು ಆತ್ಮಕ್ಕೆ ಶಕ್ತಿಯನ್ನು ತುಂಬಿಕೊಳ್ತಕ್ಕಂಥದ್ದು ಹೇಗೆ, ರಕ್ಷಿಸಿಕೊಳ್ತಕ್ಕಂಥದ್ದು ಹೇಗೆ ಎಂಬುದು ಈ ಭೂಮಂಡಲದಲ್ಲಿ ಇರ್ತಕ್ಕಂಥ ಪುಸ್ತಕದಲ್ಲಿ ಇರ್ತಕ್ಕಂತಹ ವಿಷಯಗಳು ವಿದ್ಯೆಯಿಂದ ಈ ಜ್ಞಾನ ಲಭ್ಯ ಆಗುವುದಿಲ್ಲ. ದೈವ ಕೃಪೆಯಿಂದ, ಆಧ್ಯಾತ್ಮಿಕ ಜ್ಞಾನದಿಂದ ಮತ್ತು ಸೂಕ್ಷ್ಮ ಲೋಕದ ಜ್ಞಾನವನ್ನು ಭಗವಂತ ಗುರುಗಳು ಕರುಣಿಸಿದರೆ ಮಾತ್ರ ಇಂಥ ಜ್ಞಾನ ಪ್ರಾಪ್ತಿಯಾಗಿ ದೇಹ ರಕ್ಷಣೆ, ಆತ್ಮರಕ್ಷಣೆ ಮತ್ತು ಹಾಗೆ ಮನಸ್ಸಿನ ರಕ್ಷಣೆ, ಬುದ್ಧಿಯ ರಕ್ಷಣೆ ಮತ್ತು ಜೀವದ ರಕ್ಷಣೆ ಸಾಧ್ಯ ಇದೆ ಅಂತ ಹೇಳ್ತಾ ಅವಶ್ಯವಾಗಿ ಕಾರ್ಯವನ್ನು ಧಾರ್ಮಿಕ ಆಚರಣೆಯನ್ನು ಮಾಡಿ ಜ್ಞಾನ ಸಂಪತ್ತನ್ನು ಪಡೆಯಿರಿ. ನಿರಂತರವಾಗಿ ಆದರೂ ಸರಿ, ಸ್ವಲ್ಪ ಸ್ವಲ್ಪವಾಗಿ ಆದರೂ ಸರಿಯೇ, ಹನಿಗೂಡಿದರೆ ಹಳ್ಳ, ತೆನೆಗೂಡಿದರೆ ಬಳ್ಳ ಎಂಬುವಂತೆ ಸ್ವಲ್ಪ ಸ್ವಲ್ಪವಾಗಿಯೇ ಸರಿ ಆಧ್ಯಾತ್ಮಿಕ ಜ್ಞಾನ ಸಂಗ್ರಹವನ್ನು ಮಾಡಿ ದೇಹ ರಕ್ಷಣೆ, ಆತ್ಮರಕ್ಷಣೆ, ಜೀವನದ ರಕ್ಷಣೆ, ಜೀವರಕ್ಷಣೆ ಮತ್ತು ಜೀವನದಲ್ಲಿನ ಸಂತೋಷದ ರಕ್ಷಣೆಯನ್ನು ಕೂಡ ನೀವು ಮಾಡಿಕೊಂಡು ಉತ್ಸಾಹಭರಿತರಾಗಿ ಜೀವನವನ್ನು ನಿಯಾಮಕರಾಗಿ ನಡೆಸ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.